ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಆಗಿರುವಂತಹ two thousand twenty three brand ambassadors ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ತರ್ಟಿ ಕ್ವಶನ್ಗಳನ್ನು ನೋಡೋಣ. ಅದ್ರ ಜೊತೆಗೆ ಅದರ ರಿಲೇಟೆಡ್ ಆಗಿರುವಂಥ ಅಂಶಗಳನ್ನು ಕೂಡ ಚರ್ಚೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಸ್ನೇಹಿತರೆ, ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಫಸ್ಟ್ ಕ್ವಶನ್ ಇರ್ತಿದೆ, ಫ್ಯಾಷನ್ ಬ್ರಾಂಡ್ ಇದೆಯಲ್ಲ ಗುಚ್ಚಿ ಅಥವಾ ಗುಕ್ಕಿ ಅಂತ ನಾವು ಕರಿತೀವಲ್ಲ, ಇದರ ಬ್ರಾಂಡ್ ಅಂಬಾಸಿಡರ್ ಆಯ್ಕೆಯಾದ ಮೊದಲ ಭಾರತೀಯ ಯಾರು? ಮೊದಲ ಭಾರತೀಯ ಮಹಿಳೆ ಗುಕ್ಕಿ ಇದರ ಬ್ರಾಂಡ್ ಅಂಬಾಸಿಡರ್ ಆದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಲಿಯಾ ಭಟ್. ಆಲಿಯಾ ಭಟ್ ಅವರು ಫ್ಲೋ ಫ್ಲಾರೆನ್ಸ್ನ ಅಂದರೆ ಇಟಲಿಯ ಫ್ಲಾರೆನ್ಸ್ನ ಒಂದು ಫ್ಯಾಷನ್ ಬ್ರಾಂಡ್ ಆಗಿರುವಂತಹ ಇಟಲಿಯ ಫ್ಲೋರೆನ್ಸ್ ಇದರ ಒಂದು ಕೇಂದ್ರ ಕಚೇರಿ ಇರುವಂಥದ್ದು. ಇಟಲಿಯ ಒಂದು ಫೇಮಸ್ ಫ್ಯಾಷನ್ ಬ್ರಾಂಡ್ ಇದು ಗುಚ್ಚಿ ಅನ್ನೋದು. ಸೊ ಇದರ ಒಂದು ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಆಗ್ತಾರೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ, ಏನು ಕೇಳಿದ್ರೆ ಈ ಗುಕ್ಕಿ ಇದೆಯಲ್ಲ ಇದರ ಒಂದು ಸಿ ಒ ಯಾರು ಕೇಳಿದ್ರೆ ಮಾರ್ಕೋ ಬಿಜ್ಜರಿ. ಮಾರ್ಕೋ ಬಿಜ್ಜರಿ ಇದಾರಲ್ಲ, ಇವರು ಇದರ ಪ್ರೆಸೆಂಟ್ ಸಿ ಒ, ಈ ಅಂಶ ಕೂಡ ಗೊತ್ತಿರಲಿ. ಸೊ ಆಲಿಯಾ ಭಟ್ ಇದಕ್ಕೆ ಆಯ್ಕೆಯಾದಂತಹ ಮೊದಲ ಭಾರತೀಯ, ಈ ಅಂಶ ಕೂಡ ಗೊತ್ತಿರಲಿ. Next question, Asian hockey federation ಇದರ ನೂತನ ಅಂಬಾಸಿಡರ್ ಆಗಿ ಆಯ್ಕೆಯಾದ ಅಥ್ಲೀಟ್ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಸಲೀಮಾ ಟೆಟೆ. ಸಲೀಮಾ ಟೆಟೆ ಇದಾರಲ್ಲ, ಇವರು ಜಾರ್ಖಂಡ್ ರಾಜ್ಯದವರು. ಇವರು ಜಾರ್ಖಂಡ್ ರಾಜ್ಯದ ಫೇಮಸ್ ಅಥ್ಲೆಟ್ ಹಾಗೂ ಏಷ್ಯನ್ ಹಾಕಿ ಫೆಡರೇಷನ್ನ ನೂತನ ಅಂಬಾಸಿಡರ್ ಆಗಿ ಕೂಡ ಆಯ್ಕೆಯಾಗಿದ್ದಾರೆ. Option B is the right answer. UNICEF India ಇದರ ರಾಷ್ಟ್ರೀಯ ರಾಯಭಾರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಯುಷ್ಮಾನ್ ಖುರಾನ. ಆಯುಷ್ಮಾನ್ ಖುರಾನ ಇವರು ಯುನಿಸೆಫ್ ಅಂದರೆ United Nations Children's Emergency Fund ಇದೆಯಲ್ಲ, ಇದರ ಒಂದು ರಾಷ್ಟ್ರೀಯ ರಾಯಭಾರಿಯಾಗಿ, ಇಂಡಿಯಾದ ರಾಷ್ಟ್ರೀಯ ರಾಯಭಾರಿಯಾಗಿ ಆಯ್ಕೆಯಾದರು. ಈ ಯುನಿಸೆಫ್ನ ಕೇಂದ್ರ ಕಚೇರಿ ಎಲ್ಲಿದೆ ಅಂತೇಳಿ ತುಂಬ ಸರಿ ಕೇಳಿದ್ದಾರೆ, ನ್ಯೂಯಾರ್ಕ್ ಅಂತ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಸ್ಟಾರ್ ಸ್ಪೋರ್ಟ್ಸ್ ಇದರ ನೂತನ ರಾಯಭಾರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಮೇಲಿನ ಇಬ್ಬರು ಕೂಡ, ಅಂದರೆ ರಣವೀರ್ ಸಿಂಗ್ ಮತ್ತು ರಿಷಬ್ ಪಂತ್ ಇವರಿಬ್ಬರೂ ಕೂಡ ಸ್ಟಾರ್ ಸ್ಪೋರ್ಟ್ಸ್ ಇದರ ನೂತನ ರಾಯಭಾರಿಯಾಗಿ ಆಯ್ಕೆಯಾದರು. Very important question. National Mineral Development Corporation ಇದರ ನೂತನ ರಾಯಭಾರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ನಿಖಿತಾ ಜರೀನ್ ಅಥವಾ ನಿಖತಾ ಜರೀನ್. ಈ ನಿಖತಾ ಜರೀನ್ ಇದಾರಲ್ಲ, ಇವರು ಭಾರತೀಯ ಬಾಕ್ಸರ್, ಇವರು ಬಾಕ್ಸರ್ ಬಾಕ್ಸಿಂಗ್ ಪಟು ಇವರು. ಇವರು ತೆಲಂಗಾಣ ರಾಜ್ಯದವರು, ತೆಲಂಗಾಣ ರಾಜ್ಯದವರು. ಇನ್ನು ನ್ಯಾಷನಲ್ ಮಿನರಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನ ನಾವು ಶಾರ್ಟ್ ಆಗಿ ಎನ್ ಎಮ್ ಡಿ ಸಿ ಅಂತೇಳಿ ಕರಿತೀವಿ. ಈ ಎನ್ ಎಮ್ ಡಿ ಸಿಯ ನೂತನ ರಾಯಭಾರಿಯಾಗಿ ಭಾರತೀಯ ಬಾಕ್ಸಿಂಗ್ ಪಟು ನಿಖಾತಾ ಜರೀನ್ ಆಯ್ಕೆಯಾಗ್ತಾರೆ. ಇವರು ತೆಲಂಗಾಣ ರಾಜ್ಯದವರು.
ಎಪ್ಸನ್ ಪ್ರಿಂಟರ್ ಕಂಪನಿ ಇದೆಯಲ್ಲ, ವೆರಿ ಫೇಮಸ್ ಕಂಪನಿ ಇದೆ ಆ್ಯಕ್ಚುಲಿ. ಎಪ್ಸನ್ ಪ್ರಿಂಟರ್ ಜಗತ್ತಿನ ನಂಬರ್ ಒನ್ ಪ್ರಿಂಟಿಂಗ್ ಕಂಪನಿ ಅಂತಲೇ ಹೇಳ್ಬೋದು. ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Rashmika Mandanna. Option D is the right answer. Realme mobile company ಇದರ ನೂತನ ಅಂಬಾಸಿಡರ್ ಆಗಿ ಯಾರನ್ನು ಆಯ್ಕೆ ಮಾಡ್ತು? ಸರಿಯಾದ ಉತ್ತರ ಶಾರುಖ್ ಖಾನ್. ಶಾರುಖ್ ಖಾನ್ ಅವರು ರಿಯಲ್ಮಿ ಮೊಬೈಲ್ ಕಂಪನಿಯ ನ್ಯೂ ಅಂಬಾಸಿಡರ್ ಆಗಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಆಯ್ಕೆಯಾದರು. ಪೂಮಾ ಇಂಡಿಯಾ ಇದರ ನೂತನ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಮೇಲಿನ ಇಬ್ಬರು ಕೂಡ ಹೌದು, ಅನುಷ್ಕಾ ಶರ್ಮಾ ಮತ್ತು ಹರ್ಮನ್ ಪ್ರೀತ್ ಕೌರ್. ಇವರಿಬ್ಬರೂ ಕೂಡ ಪೂಮಾ ಇಂಡಿಯಾದ ನೂತನ ರಾಯಭಾರಿಯಾಗಿ ಆಯ್ಕೆಯಾದರು. ಈ ಪೂಮಾ ಇಂಡಿಯಾ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಆ್ಯಕ್ಚುಲಿ ಇರೋದು ಜರ್ಮನಿಯಲ್ಲಿ. ಪೂಮಾ ಇದರ ಒಂದು ಕೇಂದ್ರ ಕಚೇರಿ ಇರೋದು ಜರ್ಮನಿಯಲ್ಲಿ ಮತ್ತು ಇದರ ಸಿಇಒ ಆರ್ನೆ ಫ್ರೆಂಡೆಟ್, ಸಿಇಒ ಆರ್ನೆ ಫ್ರೆಂಡೆಟ್. ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಭಾರತೀಯ ಚುನಾವಣಾ ಆಯೋಗದ ನೂತನ ರಾಷ್ಟ್ರೀಯ ಐಕಾನ್ ಆಗಿ ಆಯ್ಕೆಯಾದವರು ಯಾರು? ವೆರಿ ಇಂಪಾರ್ಟೆಂಟ್ ಕ್ವಶನ್, ನೋಟ್ ಮಾಡ್ಕೊಳ್ಳಿ, ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಹಾಕೊಳ್ಳಿ. ಇದರ ಇಂಡಿಯಾದ ಚುನಾವಣಾ ಆಯೋಗ ಏನಿದೆ, ನ್ಯಾಷನಲ್ ಎಲೆಕ್ಷನ್ ಕಮಿಷನ್ ಇದೆಯಲ್ಲ, ಇದರ ರಾಷ್ಟ್ರೀಯ ಐಕಾನ್ ಆಗಿ ಆಯ್ಕೆಯಾದವರು Pankaj Tripathi. Option A is the right answer. ನೋಡಿ, ಭಾರತದ ಚುನಾವಣಾ ಆಯೋಗದ ಬಗ್ಗೆ ತುಂಬ ಸರಿ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ ಭಾರತೀಯ ಚುನಾವಣಾ ಆಯೋಗದ ಸ್ಥಾಪನೆ ಆಗಿದ್ದು ಯಾವಾಗ ಅಂತೇಳಿ ತುಂಬ ಸರಿ ಕೇಳಿದ್ದಾರೆ. ಇಪ್ಪತ್ತೈದನೇ ಜನವರಿ ಸಾವಿರದ ಒಂಬೈನೂರ ಐವತ್ತು. ಹಾಗಾಗಿ ಈ ದಿನದಂದು ನಾವು ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ಆಚರಿಸ್ತೀವಿ. ಇದರ ಸಿ ಇ ಒ ಯಾರು ಕೇಳಿದ್ರೆ ರಾಜೀವ್ ಕುಮಾರ್. ಈ ಅಂಶ ಕೂಡ ಗೊತ್ತಿರಲಿ. ಸ್ವಿಟ್ಜರ್ಲೆಂಡ್ ಟೂರಿಸಂನ ಫ್ರೆಂಡ್ಶಿಪ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ನೋಡಿ ಇದು. ಸರಿಯಾದ ಉತ್ತರ ನೀರಜ್ ಚೋಪ್ರಾ. ಭಾರತದ ಜಾವ್ಲಿನ್ ತಾರೆ ನೀರಜ್ ಚೋಪ್ರಾ ಚೋಪ್ರಾ ಸ್ವಿಟ್ಜರ್ಲೆಂಡ್ನ ಟೂರಿಸಂನ ಫ್ರೆಂಡ್ಶಿಪ್ ಅಂಬಾಸಿಡರ್ ಆಗಿ ಆಯ್ಕೆಯಾದರು. Very important question, option D is the right answer. ಇನ್ನು ಸ್ವಿಟ್ಜರ್ಲೆಂಡ್ಗೆ ಸಂಬಂಧಪಟ್ಟಂಥ ಒಂದು ಇಂಪಾರ್ಟೆಂಟ್ ಇಶ್ಯೂ ಇದೆ, ವಿಷಯ ಇದೆ. ಏನು ಕೇಳಿದ್ರೆ ಸ್ವಿಟ್ಜರ್ಲೆಂಡ್ನ ರಾಜಧಾನಿ ಬರ್ನ್. I B A ಮಹಿಳಾ ವರ್ಲ್ಡ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತ್ಮೂರರ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಮೇಲಿನ ಇಬ್ಬರು ಕೂಡ, ಫರಾನಾ ಅಖ್ತರ್ ಮತ್ತು ಮೇರಿ ಕೋಮ್. ಇವರಿಬ್ಬರು ಕೂಡ I B A ಮಹಿಳಾ ವರ್ಲ್ಡ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತ್ಮೂರರ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದರು. Option C is the right answer. Viacom eighteen ಇದರ ನೂತನ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ M S Dhoni, Mahendra Singh Dhoni. Option C is the right answer. ಇನ್ನು ಈ ವಯೋಕಾಮ್ ಇದೆಯಲ್ಲ, ಇದರ ಸಿ ಇ ಒ ಯಾರು ಕೇಳಿದ್ರೆ ಜ್ಯೋತಿ ಎಸ್ ದೇಶಪಾಂಡೆ.
ಜ್ಯೋತಿ ಎಸ್ ದೇಶಪಾಂಡೆ ವಯೋಕಾಮ್ ಏಯ್ಟೀನ್ನ ಸಿ ಇ ಒ ಇವರು. ತಂಪು ಪಾನೀಯ ಕೋಲ್ಡ್ ಡ್ರಿಂಕ್ಸ್ ಪೆಪ್ಸಿಕೋ ಇದರ ನೂತನ ಅಂಬಾಸಿಡರ್ ಆಗಿ ಯಾರನ್ನ ಆಯ್ಕೆ ಮಾಡ್ತು? ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Ranveer Singh. Option C is the right answer. PepsiCo company ಬಗ್ಗೆ ಹೇಳಬೇಕಂದ್ರೆ ಇದರ ಕೇಂದ್ರ ಕಚೇರಿ ಇರೋದು ನ್ಯೂಯಾರ್ಕಲ್ಲಿ. ಇದರ ಸಿಇಒ ರೇಮನ್ ಲಾಗ್ವಾಟ. ಈ ಅಂಶ ಗೊತ್ತಿರಲಿ, ಎಕ್ಸಾಮಲ್ಲಿ ಕೇಳುವ ಸಾಧ್ಯತೆ ಇದೆ. Ramon Laguarta. Next question, digital screening platform ಇದೆಯಲ್ಲ ಜಿಯೋ ಸಿನಿಮಾ, ಇದರ ನೂತನ ಅಂಬಾಸಿಡರ್ ಆಗಿ ಯಾರನ್ನ ಆಯ್ಕೆ ಮಾಡ್ತು? ಸರಿಯಾದ ಉತ್ತರ ಆಪ್ಷನ್ ಸಿ ಮೇಲಿನ ಇಬ್ಬರು, ಸೂರ್ಯಕುಮಾರ್ ಯಾದವ್ ಮತ್ತು ರೋಹಿತ್ ಶರ್ಮಾ. ಈ ಇಬ್ಬರು ಕ್ರಿಕೆಟ್ ಪ್ಲೇಯರ್ಸನ್ನು ಡಿಜಿಟಲ್ ಸ್ಕ್ರೀನಿಂಗ್ ಪ್ಲಾಟ್ಫಾರ್ಮ್ ಜಿಯೋ ಸಿನಿಮಾದ ನೂತನ ಅಂಬಾಸಿಡರ್ ಆಗಿ ಆಯ್ಕೆ ಮಾಡಲಾಯಿತು. ಡ್ಯೂರೋಫ್ಲೆಕ್ಸ್ ಪ್ರೈವೇಟ್ ಲಿಮಿಟೆಡ್ ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಯಾರು? ಸರಿಯಾದ ಉತ್ತರ Virat Kohli. Option B is the right answer. Fastrack Smart ಇದರ ನೂತನ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಇದು ಒಂದು ವಾಚ್ ಕಂಪನಿ ಫಾಸ್ಟ್ ಟ್ರ್ಯಾಕ್ ಇದೆಯಲ್ಲ, ಇದರ ನೂತನ ಅಂಬಾಸಿಡರ್ ಆಗಿ ಆಯ್ಕೆಯಾದವರು Ranveer Singh. Option B is the right answer. Tripura ರಾಜ್ಯದ ನೂತನ ಪ್ರವಾಸೋದ್ಯಮ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sourav Ganguly. Option B is the right answer. Tripura ಟೂರಿಸಂನ brand ambassador ಆಗಿ ಇವರು ಆಯ್ಕೆಯಾದರು. Option B is the right answer. Hyundai Motor India Limited ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಹುಂಡೈ ಕಂಪನಿ, ಕಾರ್ ಕಂಪನಿ ಇದೆಯಲ್ಲ, ಇದಕ್ಕೆ ಸರಿಯಾದ ಉತ್ತರ ಮೇಲೆ ಇಬ್ಬರು ಕೂಡ ಹೌದು, ಯಾಸ್ತಿಕಾ ಭಾಟಿಯಾ ಮತ್ತು Renuka Singh Thakur. Option C is the right answer. Redmi smartphone ಇದರ ನೂತನ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Pankaj Tripathi. Option D is the right answer. Redmi smartphone ಇದೆಯಲ್ಲ, ಇದು ಕ್ಸಿಯೋಮಿ ಇಂಡಿಯಾದ ಕ್ಸಿಯೋಮಿ ಇಂಡಿಯಾದ ಜೊತೆಗೆ ಬರುತ್ತೆ. ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಉತ್ತರಾಖಂಡ್ ರಾಜ್ಯದ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Prasoon Joshi. Option B is the right answer. Hero MotoCorp ಇದೆಯಲ್ಲ, ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Ram Charan Teja. Option B is the right answer. ಇನ್ನು ಈ ಹೀರೋ ಮೋಟೋಕಾರ್ಪ್ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಇದೇನು ಕೇಳಿದ್ರೆ, ಇದು ಅತಿ ಹೆಚ್ಚು ವಿಶ್ವದಲ್ಲಿಯೇ ಅತಿ ಹೆಚ್ಚು ದ್ವಿಚಕ್ರ ವಾಹನ ಅಂದರೆ ಟೂ ವೀಲರ್ ವಾಹನ ಉತ್ಪಾದಕ ಕಂಪನಿ ಉತ್ಪಾದಕ ಕಂಪನಿ ಇದು ವೆರಿ ಇಂಪಾರ್ಟೆಂಟ್ ಇದೆ. ಅತಿ ಹೆಚ್ಚು ಟೂ ವೀಲರನ್ನು ಇದು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಹೀರೋ ಮೋಟೋಕಾರ್ಪ್. ಇದರ brand ambassador Ram Charan Teja. Option B is the right answer. Goodwill ambassador of UNICEF ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ವೆನೆಸಾ ನಕಾಟೆ. ಇವರು ಯಾವ ದೇಶದವರು ಅಂತೇಳಿ ಕೇಳಿದ್ರೆ ಉಗಾಂಡ ದೇಶದವರು. ಉಗಾಂಡ ದೇಶದ ವೆನಿಸಾ ನಕಾಟೆ ಅವರು ಗುಡ್ವಿಲ್ ಅಂಬಾಸಿಡರ್ ಆಫ್ ಯುನಿಸೆಫ್ ಆಗಿ ಆಯ್ಕೆಯಾದರು. ಫ್ಯಾಷನ್ ಇ ಕಾಮರ್ಸ್ ಕಂಪನಿ ಮಿಂಟ್ರಾ ಇದೆಯಲ್ಲ, ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ರಣಬೀರ್ ಕಪೂರ್. ರಣಬೀರ್ ಕಪೂರ್ ಇದು Ranbir Kapoor. Option A is the right answer. Herbalife Nutrition India Private Limited ಇದರ ನೂತನ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಮೃತಿ ಮಂದಣ್ಣ. ಈ ಹರ್ಬಾ ಲೈಫ್ ಇದೆಯಲ್ಲ, ಇತ್ತೀಚೆಗೆ ತುಂಬ ಚರ್ಚೆಯಲ್ಲಿತ್ತು. ಇದರ ಒಂದು ಸೇವನೆಯಿಂದ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ ಅಂತೇಳಿ ತುಂಬ ಸೈಂಟಿಸ್ಟ್ಗಳು, ಪರಿಸರ ವಿಜ್ಞಾನಿಗಳು ತುಂಬ ಆರ್ಟಿಕಲ್ಗಳನ್ನು ಕೂಡ ಬರೆದ್ರು. ಸೊ ಬಟ್ ಇದಕ್ಕೆ ಇತ್ತೀಚೆಗೆ ನೂತನ ಅಂಬಾಸಿಡರ್ ಆಗಿ ಸ್ಮೃತಿ ಮಂದಣ್ಣ ಆಯ್ಕೆಯಾಗಿದ್ದರು. Thums Up India Thums Up ಕಂಪನಿಯ ನೂತನ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Shahrukh Khan. Option D is the right answer. Dabur Red Paste ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಅಮಿತಾಬ್ ಬಚ್ಚನ್. ಕೋಲ್ಗೇಟ್ ಕಂಪನಿಯ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Kiara Advani. Option C is the right answer. Tribes India ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಭಾರತದ ಬಾಕ್ಸಿಂಗ್ ತಾರೆ Mary Kom. Option A is the right answer. Fossil watch ಕಂಪನಿಯ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option B Kriti Sanon. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಅನ್ ಅಕಾಡೆಮಿ ಇದೆಯಲ್ಲ, ಭಾರತದ ತುಂಬ ಫೇಮಸ್ ಆಗಿರುವಂತಹ online coaching centre, online coaching ಕ್ಲಾಸನ್ನು ಕೊಡುತ್ತಲ್ಲ ಅಕಾಡೆಮಿ. ಸೊ ಈ ಅನ್ ಅಕಾಡೆಮಿಯ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ವೀರೇಂದ್ರ ಸೆಹ್ವಾಗ್, ರಾಹುಲ್ ದ್ರಾವಿಡ್, ಮಹೇಂದ್ರ ಸಿಂಗ್ ಧೋನಿ, ವಿರಾಟ್ ಕೊಹ್ಲಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಇನ್ನೂರಕ್ಕೂ ಹೆಚ್ಚು ವಿಡಿಯೋಗಳಿರುವ ಈ ಒಂದು ಪ್ಲೇಲಿಸ್ಟ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.